Hello, welcome back to my new vlog. Yes guys, ಇವತ್ತು ನಾವು ವ್ಲಾಗ್ನ ನಾನು ಟ್ವೆಲ್ವ್ ಓ ಕ್ಲಾಕಿಂದ ಶುರು ಮಾಡಿದ್ದೀನಿ. ಆ್ಯಂಡ್ ಇವಾಗ ಎಲ್ಲಿಗೆ ಹೋಗ್ತಾ ಇದ್ವಿ ಅಂದರೆ, ಆ್ಯಕ್ಚುಲಿ ಮಂಡೇ ಇವತ್ತು ಅಪ್ಪುಗೆ ಸ್ಕೂಲ್ ಇದೆ. ಆದರೂ ಅವ್ನಿಗೆ ಹಾಲಿಡೇ ಹಾಕ್ಸಿ ಎಲ್ಲಿಗೆ ಹೋಗ್ತಿದ್ವಿ ಅಂದರೆ, ಇವತ್ತು ಕಾರ್ತಿಕ ಸೋಮವಾರ ಅಲ್ವಾ, ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನಾನು, ಪ್ರಮೋದ್ ಅವರು, ಗೊಂಬೆ, ಅಪ್ಪು ಎಲ್ಲರೂ. ಸೊ ಎಸ್ ಅಪ್ಪು, ಹಾಯ್ ರೀ. ಒಂದು ಕಮೆಂಟ್ ಬಂದಿದ್ದು ರೀ, ನೀವು ವರ್ಷಲ್ಲಿ ತೊಗೋತೀರಲ್ಲ ನೈನ್ ಒನ್ ಸಿಕ್ಸ್ ಏನಾ, ಚೆಕ್ ಮಾಡಿಸಿದಿರೋ ಗೋಲ್ಡ್ನ ಅಂತ.
ಹ್ಮ್ ಹ್ಮ್ <laughs>
ಸರಿಗೆ ರಿಪ್ಲೈ ಕೊಟ್ಟಿದ್ದೆ, ಕಮೆಂಟೇ ಡಿಲೀಟ್ ಆಗೋಯ್ತು ಅದು ವಿತಿನ್ ಫೈವ್ ಮಿನಿಟ್ಸ್ಗೆ.
ಹೌದು. ಹ್ಮ್.
ಮಮ್ಮಿ, ಇಲ್ಲಿ ಯಾರೂ ದಡ್ರಿಲ್ಲ ಅಲ್ವಾ?
ಅದು ಈ ಕಾಲದಲ್ಲ ಎಂತ ಓದಿಲ್ದೇ ಇರೋರು ನೈನ್ ಒನ್ ಸಿಕ್ಸ್ ಎತ್ತ ಏನು ಅಂತ ಚೆಕ್ ಮಾಡಿನೇ ತಗೊಳ್ಳೋದು.
ಚೆಕ್
ಯಾರು ಇನ್ನೂ ಏಯ್ಟಿ ಕ್ಯಾರೆಟು ಅದು ಇದು ಅಂತ.
ಆ್ಯಂಡ್ ಅವರು ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಎಲ್ಲ ಮಾರೋದೇ ಇಲ್ಲ.
ಹ್ಮ್
First of all nine one six
eighteen carrot gold ಮಾರಲ್ಲ ಅವರು. ಅದೇ ಸಿಲ್ವರ್ jewellery ಬರುತ್ತಲ್ಲ, ಅದು ಮಾರಲ್ಲ ಅವರು.
silver ಜ್ಯುವೆಲ್ಲರಿದು ಮಾರಲ್ಲ,
ಅವ್ರು ಓನ್ಲಿ ಮೈ ಇದು ಯಾವ ಮೈಸೂರು ಸಿಲ್ಕ್ ಅಂತಿದ್ದೀನಿ, ಓನ್ಲಿ ನೈನ್ ಒನ್ ಸಿಕ್ಸ್ ಮಾತ್ರ ಅವರು ಸೇಲ್ ಮಾಡೋದು.
ಹಾಲ್ಮಾರ್ಕ್ ಇರುತ್ತೆ. ಏ ಅದು ಒಂದು ಓಲೆಲೇ ಎರಡು ಮೂರು ಕಡೆ ಇರುತ್ತೆ ಹಾಲ್ಮಾರ್ಕ್ಗಳು. ಆ ಥರ ನಾನು ರಿಪ್ಲೈ ಚೆನ್ನಾಗಿ ಕೊಟ್ಟಿದ್ದೆ ಪಮ್ಮಿ.
ಹ್ಮ್
ಯಾರು ಇಲ್ಲಿ ದಡ್ರಲ್ಲ, ಅಷ್ಟು ಒಂದು ಗ್ರಾಮ್ಗೆ ಹನ್ನೊಂದು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ತೊಗೋತಿದ್ದೀವಿ ಅಂದರೆ ಯಾರು ದಡ್ರಿಲ್ಲ ಅಂತ ಮಾಡಿದೆ, ಸರಿನಾ?
ಹ್ಮ್
ಸೊ ಅದನ್ನು ಕಮೆಂಟ್ ಏನಕ್ಕೆ ನೀವು ಡಿಲೀಟ್ ಮಾಡಿದ್ರಿ ಗೊತ್ತಿಲ್ಲ. ಯಾರೂ ದಡ್ರಿಲ್ಲ ಇಲ್ಲಿ. ಗೋಲ್ಡ್ ತೊಗೋತಾ ಇದ್ದೀವಿ, ಅಷ್ಟೊಂದು ದುಡ್ಡು ಕೊಡ್ತಾ ಇದ್ದೀವಿ, ಜಿ ಎಸ್ ಟಿ ಬಿಲ್ನ ಇಸ್ಕೊತಾ ಇದ್ದೀವಿ ಅಂದರೆ, ಸೊ ನೈನ್ ಒನ್ ಸಿಕ್ಸ್ ಇಲ್ಲದೆ ಅವರು ಜಿ ಎಸ್ ಟಿ ಬಿಲ್ನ ಪ್ರೊವೈಡ್ ಮಾಡಲ್ಲ. ಆ್ಯಂಡ್ ಬಿಲ್ನು ಕೊಡದೆ ಹಾಗೆ ಇರಲ್ಲ. ಆ್ಯಂಡ್ ತುಂಬ ಜೆನ್ಯೂನ್ ಅವರು, ತೊಗೋಬೋದು, ಏನಿಲ್ಲ.
ಅವರು ಇದು ಆನ್ಲೈನೇ ಶಿಪ್ಪಿಂಗ್ ಮಾಡ್ತಾರೆ, ಬಸ್ಸಿಗೆ ಯಾಕೆ ಕಳಿಸ್ಬಿಡ್ತಾರೆ ಅವರು?
ಹೌದು
ಅಷ್ಟು ಇದು ಅವರು ಅವರು ಅಷ್ಟಿಲ್ಲದೆ ಆನ್ಲೈನಲ್ಲಿ ಅವರು ಬಿಸ್ನೆಸ್ ಮಾಡ್ತಾರಾ, ಆನ್ಲೈನ್ ಡೆಲಿವರಿ ಶಿಪ್ಪಿಂಗ್ ಎಲ್ಲ ಮಾಡ್ತಾರಾ?
ಹೌದು.
ಅಷ್ಟಿಲ್ಲದೆ ಜನ ಟ್ರಸ್ಟ್ ಇಟ್ಟು ಅವ್ರ ಅಂಗಡಿಗೆ ಹೋಗಿ ತಗೋತಾರ, ಇಲ್ಲಾಂದ್ರೆ ಇದು ಮಾಡ್ತಾರ.
ಆ್ಯಂಡ್ ಸೆಲೆಬ್ರಿಟೀಸ್ ಎಲ್ಲ ತುಂಬ ಜನ ತಗೋತಾರಲ್ಲಿ.
ಹ್ಮ್ ಹೌದು.
ನಾವು ಮಾತ್ರ ಅಲ್ಲ, ತುಂಬ ಸೆಲೆಬ್ರಿಟೀಸ್ ಅಲ್ಲಿ ತೊಗೊತಾರೆ. ಸೊ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇವಾಗ ನಾವು ಎಲ್ಲಿ ಫಸ್ಟು ಹೋಗ್ತಿರೋದು?
ನಾವು ಫಸ್ಟು ಮಹದೇಶ್ವರ ಟೆಂಪಲ್ಗೆ ಹೋಗ್ಬೇಕು. ಮಹದೇಶ್ವರ ಟೆಂಪಲಲ್ಲಿ ನಾವು ಅಂದರೆ ಪ್ರತಿ ವರ್ಷನೂ ನಾವು ಶ್ರೀರಂಗಪಟ್ಟಣದಲ್ಲಿ ಇದ್ದಾಗ ಅಲ್ಲಿ ಪಂಜಿನ ಸೇವೆ ಮತ್ತು ಹುಲಿ ವಾಹನ ಮಾಡಿಸ್ತಿದ್ವಿ. ಸೊ ಇಷ್ಟು ವರ್ಷ ಹೋಗಕ್ ಆಗೇ ಇರಲಿಲ್ಲ, ಮಾಡೋಕ್ಕಾಗಿರ್ಲಿಲ್ಲ. ಸೊ ಈ ವರ್ಷ ಹೋಗೋಣ, ಹೆಂಗಿದ್ರು ಇಬ್ರು ಕೈಲೂ ಕೊಂಬೆನೂ ಇದ್ದಾಳೆ, ಅಪ್ಪನೂ ಇದ್ದಾನೆ, ಹುಲಿ ವಾಹನ ಎತ್ಸೋಣ ಒಂದು ಬೆಳ್ಳಿದು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅದಾದ್ಮೇಲೆ ನಮ್ಮ ದೇವಸ್ಥಾನ, ನಮ್ಮದು ಜ್ಯೋತಿ ಮಹೇಶ್ವರ ದೇವಸ್ಥಾನ ಅಂತಿದೆ ಶ್ರೀರಂಗಪಟ್ಟಣದಲ್ಲಿ. ಅದು ನಮ್ಮ ಕುಲಸ್ಥದ ದೇವಸ್ಥಾನ. ನಮ್ಮ ಡ್ಯಾಡಿನೂ ಅಲ್ಲಿಗೆ one of the member. So ಅವ್ರುಗಳೇ ಎಲ್ಲ ನಿಂತ್ಕೊಂಡು ಮಾಡೋದು. ಮೂರನೇ ಕಾರ್ತಿಕ್ ಸೋಮವಾರದಲ್ಲಿ
ವಿಂಡೋ ಎಚ್ ವಿಂಡೋ.
ಮೂರನೇ ಕಾರ್ತಿಕ್ ಸೋಮವಾರದಲ್ಲಿ ಪ್ರತಿ ವರ್ಷನೂ ಅನ್ನದಾನ ಮಾಡ್ತಾರೆ. ಆ, ತು- ತುಂಬಾ ಜನ ಆ, ತುಂಬಾ ಜನ ಬಂದು ಊಟ ಮಾಡ್ತಾರೆ.
ಹೋಳಿಗೆ ಊಟ.
ಬರೀ ಅನ್ನದಾನ ಅಂತಂದ್ರೆ ಬರೀ ಅನ್ನ ಸಾಂಬಾರ್ ಅಷ್ಟೇ ಅಲ್ಲ, ಬಾತು, ಪಾಯಸ, ಮೊಸರನ್ನ, ಕೋಸಂಬರಿ ಎಲ್ಲ. ಮದ್ವೆ ಮನೆ ಊಟ ಹೆಂಗಿರುತ್ತೆ ಹೋಳಿಗೆ, ಈ ಸಲ ಹೋಳಿಗೆ, ಒಂದೊಂದ್ಸಲ ಒಂದೊಂದ್ ತರ ಸ್ವೀಟ್ ಇರುತ್ತೆ.
ಹೋಳಿಗೆ ಅಂದ್ರು ಅಪ್ಪ.
ಸೊ ಒಂದೊಂದ್ಸಲ ಬೂಂದಿ ಮಾಡಿಸ್ತಾರೆ, ಈ ಸಲ ಹೋಳಿಗೆ ಮಾಡಿಸ್ತಾ ಇದ್ದಾರೆ. ಸೊ ಫುಲ್ ಮದ್ವೆ ಮನೇಲಿ ಹೆಂಗ್ ಊಟ ಮಾಡಿಸ್ತಾರೆ ಹಂಗೆ ಮಾಡಿಸ್ತಾರೆ. ನೀರು ಎಲ್ಲ ಪ್ರತಿಯೊಂದನ್ನು ಕೊಟ್ಟು ಟೇಬಲ್ ಸಿಸ್ಟಮ್ ಊಟ ಮಾಡಿಸ್ತಾರೆ. ಇಲ್ಲ ಅಂದ್ರೆ ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಜನ ಊಟ ಮಾಡ್ತಾರೆ. ಪ್ರತಿ ವರ್ಷನೂ ಹಂಗೆ ನಡ್ಕೊಂಡ್ ಬರ್ತಾ ಇದೆ ಅದು. ಆ, ನಾವು ಚಿಕ್ಕವರಾಗಿದ್ದಾಗ ಸ್ಕೂಲ್ಗೆಲ್ಲ ರಜಾ ಹಾಕ್ಬಿಟ್ಟು ನಾವು ಅಲ್ಲಿ ಬಡ್ಸಕ್ಕೆ, ನೀರ್ ಕೊಡಕ್ಕೆ, ಉಪ್ಪು ಬಡಿಸ್ತೀವಿ ನಾವು, ಅದ್ ಬಡಿಸ್ತೀವಿ ಅಂದ್ಬಿಟ್ಟು ನಾವು ಎಲ್ಲ ಫುಲ್ ಎಂಜಾಯ್ ಮಾಡ್ತಿದ್ವಿ. ಸಂಜೆ ಬಂದು ಅಡ್ಪಲ್ಲಕ್ಕಿ ಅಂತ ಇದೆ, ಅಡ್ಪಲ್ಲಕ್ಕಿ ಮಾಡ್ತಾರೆ. ಅಡ್ಪಲ್ಲಕ್ಕಿನೂ ನಮ್ ಡ್ಯಾಡಿನೇ ಮಾಡ್ಸಿರೋದು ಅಲ್ಲಿ. ಆ, ಅವಾಗೆಲ್ಲ ಮಾಡ್ಸಿ ಅವರೇ ಕೊಟ್ಟಿರೋದು. ಸೊ ಅದೇ ಈ- ಈಗಿನ ಇದ್ರಲ್ಲೂ ಅದೇ ನಡ್ಕೊಂಡ್ ಬರ್ತಾ ಇದೆ. ಸೊ ಅದು ಸಂಜೆ ಜ್ಯೋತಿ ಮಹೇಶ್ವರಂಗೆ ಅಡ್ಪಲ್ಲಕ್ಕಿ ಉತ್ಸವ ಇರುತ್ತೆ. ಊರ ಊರಲ್ಲಿ ರಥಬೀದಿ ಅಂತಿದೆ, ಅಲ್ಲಿ ಬಂದು ಅಡ್ಪಲ್ಲಕ್ಕಿ ಉತ್ಸವ ನಡೆಸ್ತಾರೆ. ಆ, ಸಂಜೆನೂ ಅಷ್ಟೇ, ಆ, ಇದು ಆ, ಏನು ದೇವ್ರನ್ನ ವಾಪಸ್ ತಗೊಂಬಂದಾಗ ಪೂಜೆ ಮಾಡ್ಬಿಟ್ಟು ಪ್ರಸಾದ ಎಲ್ಲ ಮಾಡಿಸ್ತಾರೆ. ಅಲ್ಲೂ ತುಂಬಾ ಚೆನ್ನಾಗಿರುತ್ತೆ. ಮುಂದೆ ಅಲ್ಲಿ ಕ್ಷಣಾಂಬಿಕಾ ಅಂತ ಇದೆ.
ಹ್ಮ್
ನಿಮಿಷಾಂಬದಲ್ಲಿ ನಿಮಿಷಕ್ಕೆ ಒಂದು ವರ ಕೊಡ್ತಾರೆ ದೇವರು. ಕ್ಷಣಾಂಬಿಕಾ ನಮ್ ದೇವಸ್ಥಾನದಲ್ಲಿ ಕ್ಷಣಕ್ಕೆ ಒಂದು ವರ ನೀಡುವ ದೇವರು. ಅಲ್ಲಿ ಬಂದು ಆ, ರಾಮಾನುಜಾಚಾರ್ಯರೇ ಅಲ್ಲಿ ಕೆತ್ತಿರೋದು, ಆ ಇದನ್ನ ಸ್ಥಾಪನೆ ಮಾಡಿರೋದು. ಮತ್ತೆ ಅಲ್ಲಿ ಇದಿದೆಯಲ್ಲ, ಏನದು, ಶ್ರೀಚಕ್ರ ಇದೆ ಅಲ್ಲಿ. ಅದು ಬಂದು ಬೀಜಾಕ್ಷರಗಳಿಂದ ಕೂಡಿದೆ. ಆ, ಬೇರೆ ಕಡೆ ಎಲ್ಲ ಬೀಜಾಕ್ಷರ ಇರಲ್ಲ, ಬರೀ ಶ್ರೀಚಕ್ರ ಹಂಗೆ ಇರುತ್ತೆ. ಇಲ್ಲಿ ಬಂದು ಅದೇ ಇದು ವೇದನಾಯಕಿ ಅಮ್ಮ ಅಂತ, ಆ, ಅದನ್ನ ಕ್ಷಣಾಂಬಿಕಾ ಅಂತ ನೇಮು ಇದ್ ಮಾಡಿದ್ದಾರೆ.
ತೆಗಿಯೋದು.
ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಯಾರ ವಿಸಿಟ್ ಮಾಡಿಲ್ಲ ಅಂದ್ರೆ ಖಂಡಿತ ವಿಸಿಟ್ ಮಾಡಿ. ಶ್ರೀರಂಗಪಟ್ಟಣಕ್ಕೆ ಹೋದಾಗ ಮೇನ್ ರೋಡಲ್ಲೇ ಇದೆ. ಆ, ಅಲ್ಲಿಗೆ ಹೋದ್ರೆ ಏನೋ ಒಂಥರ ಫುಲ್ ಪಾಸಿಟಿವ್ ವೈಬ್ಸ್. ಎಷ್ಟೇ ಹೊರಗಡೆ ಏನೇ ಇರ್ಲಿ, ಒಳಗಡೆ ಹೋದ ತಕ್ಷಣ ಏನೋ ಒಂಥರ ಕೂಲ್ ಅಂತ ಅನ್ಸುತ್ತೆ ದೇವಸ್ಥಾನ.
ನಂಗೆ ಮದುವೆ ಆಗಿ
ಆ, ನಾನಂತೂ ತುಂಬಾ ಸಲ ಹ್ಮ್ ನಾವು ಮದ್ವೆ ಆಗಿ ಫಸ್ಟ್ ದೇವಸ್ಥಾನಕ್ಕೆ ಹೋಗಿದ್ದು ಅಲ್ಲಿಗೆನೆ.
ನನ್ನ ಮದುವೆಗೆ ಹೊಸದ್ರಲ್ಲಿ ಕರ್ಕೊಂಡೋಗಿದ್ರು. ಆ್ಯಂಡ್ ನಮ್ಮ ಮನೇಲಿ ಏನಂದರೆ ಎಲ್ಲ ನೆಂಟರಿದ್ರ ಗೈಸ್, ಎಲ್ಲೂ ಹೋಗೋಕೆ ಆಗ್ತಾ ಇರಲಿಲ್ಲ ಮತ್ತು ಕಳಿಸ್ತಾ ಇರಲಿಲ್ಲ ಹಸಿ ಮೈ ಅಂದ್ಬಿಟ್ಟು. ಪ್ರಮೋದ್ ಅವರು ಸುಳ್ಳು ಹೇಳ್ಬಿಟ್ಟು ನನ್ನ ಮನೆಗೆ ಎಲ್ಲಿಗೆ ಹೋಗ್ತೀವಿ ಅಂತ, ಪಿರಿಯಾಪಟ್ಟಣಕ್ಕೆ ಹೋಗ್ತೀವಿ ಅಂದ್ಬಿಟ್ಟು ನನ್ನ ಕರ್ಕೊಂಡು ಹೊಟ್ಟೋಗ್ಬಿಟ್ಟಿದ್ರು ಅಲ್ವ ರೀ.
ಹ್ಮ್.
ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ವಿ. ನಮ್ಮ ಮಾವ ನಿನ್ನೆನೇ ಹೋದರು, ಬನ್ನಿ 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 ಅಂತ ಫೋನು, ಅದಕ್ಕೆ ಇವಾಗ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ. ಗೊಂಬೆ ಸೂಪರಾಗಿ ರೆಡಿಯಾಗಿದ್ದಾಳೆ ಇವತ್ತು, ಆಮೇಲಿಂದ ತೋರಿಸ್ತೀನಿ ಆಯ್ತಾ. ನೋ ನೋ ಗೈಸ್, ಅವಳಿಗೆ ಅಪ್ಪ ತಲೆ ಮುಟ್ಲಿ, ನೋ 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 ಇದೊಂದು ಕಲ್ತ್ಕೊಬಿಟ್ಟವಳೆ ಅಲ್ವ ರೀ.
ಏನಾರ ಅವಳು ಇಷ್ಟ ಆಗ್ಲಿಲ್ಲ ಮಾಡ್ತಾ ಇದೀವಿ ಅಂದ್ರೆ no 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 ಅಂತ ಕಿಚ್ತಾ ಇರ್ತಾಳೆ.
no no ಅಂತಾಳೆ. ಹೆಂಗೆ ಕಿಚ್ಬಿಟ್ಟಾಳೆ ಗೊತ್ತಾ, no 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 ಅಂತ.
ನೋ ನೋ ಅನ್ನಮ್ಮ.
ಏ.
Yes guys, Srirangapatna reach ಆದ್ವಿ. ನಮ್ಮ ಮಾವ ಅಲ್ಲೇ ನಿಂತಿದ್ರು. ಆಲ್ರೆಡಿ ಶುರು ಆಗಿಬಿಟ್ಟಿದೆ, ಬನ್ನಿ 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 ಅಂತಿದ್ರು. ಬಟ್ ಹೋದರೆ ಇನ್ನೂ ಶುರು ಆಗಿರಲಿಲ್ಲ. ಹೋಗಿ ದೇವ್ರದ್ದು ಪೂಜೆ ಮಹಾಮಂಗಳಾರತಿ ನಡೀತಾ ಇತ್ತು ನಾವು ಹೋಗಿದ್ದ ಟೈಮಲ್ಲಿ. ಸೊ ಮಹಾಮಂಗಳಾರತಿ ಮುಗಿಸ್ಕೊಂಡು ಪಕ್ಕದಲ್ಲಿ ಇನ್ನೂ ಒಂದು ದೇವ್ರಿದೆ, ಅದೆಲ್ಲನೂ ನೋಡಿಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಇದೇ ಪ್ರಮೋದ್ ಅವರು ಒಂದಷ್ಟು ಸ್ಟೋರಿ ಹೇಳ್ತಿದ್ರಲ್ಲ, ಇದ್ರ ಬಗ್ಗೆನೇ ಅದು ಸ್ಟೋರಿ ಹೇಳಿದ್ದು. ಅಲ್ಲಿಂದ ನಾವು ಊಟಕ್ಕೆ ಬಂದ್ವಿ. ನನ್ನ ಪಕ್ಕ ಕೂತಿರೋದು ಭಾಗ್ಯ ಆಂಟಿ. ನಾನು ಮದುವೆ ದಿನ ನನ್ನ ಮದುವೆಲಿ ಇವ್ರ ಜೊತೆ ರೀಲ್ಸ್ ಮಾಡಿದ್ದೆ. ಆಮೇಲೆ ಕ್ಯಾಪ್ಷನಲ್ಲಿ ಬಂದು ಅತ್ತೆ ಅಂತ ಹಾಕಿದ್ದೆ ನಾನು. ಅದು ನೋಡ್ಬಿಟ್ಟು ತುಂಬ ಜನ ಟಿಕ್ ಟಾಕಲ್ಲೇ ಮೆಸೇಜ್ ಮಾಡಿದರು. ನಾನು ಅವಾಗಿಂದನೂ ಕಮೆಂಟ್ ಬಾಕ್ಸ್ ಆನಲ್ಲಿ ಇಡ್ತಿರಲಿಲ್ಲ, because ನಮ್ಮನೆ ಒಂದಷ್ಟು ಕಂಡೀಷನ್ಗಳಿಂದ ನಾನು ಟಿಕ್ ಟಾಕಿಗೆ ಬಂದಿದ್ದು. ನಮ್ಮಣ್ಣ ಇದ್ದಾಗ ನಾನು ಶುರು ಮಾಡಿದ್ದು ಟಿಕ್ ಟಾಕ್ನ. ಅವನು ನೀನು ಕಮೆಂಟ್ ಆನ್ ಮಾಡೋಂಗಿಲ್ಲ, ಆಮೇಲೆ ಡ್ಯೂಯೆಟ್ ಮಾಡ್ತಿದ್ರಲ್ಲ ಅದನ್ನೆಲ್ಲ ಆಫ್ ಮಾಡ್ಕೋಬೇಕಿತ್ತು. ಒಂದಷ್ಟು ಕಂಡೀಷನ್ ಮೇಲೆ ನಾನು ಟಿಕ್ ಟಾಕಿಗೆ ಬಂದಿದ್ದು. ಆ ಟೈಮಲ್ಲಿ ಮಾಡಿದಾಗ ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡಿದರು ತುಂಬ ಜನ, ನಿಮ್ಮ ಹಸ್ಬೆಂಡ್ ಅವರ ಸ್ವಂತ ಅಮ್ಮನ ಅಮ್ಮನ ಅಂತ. ಬಟ್ ಸ್ವಂತ ಅತ್ತೆ ಅಲ್ಲ, ಅಂದರೆ ಈಗ ನಮ್ಮ ಪ್ರಮೋದ್ ಅವರ ಅಮ್ಮ ನಂಗೆ ಸ್ವಂತ ಅತ್ತೆ, ಅವ್ರ ಚಿಕ್ಕಮ್ಮ ಅಂದರೆ ನಮ್ಮ ಮಾವ ಅವರ ತಮ್ಮನ ಹೆಂಡ್ತಿಯವರು ನನಗೆ ಚಿಕ್ಕತ್ತೆ ಆಗಬೇಕು. ಸೊ ಅವ್ರ ಜೊತೆನೇ ನಾನು ರೀಲ್ಸ್ ಮಾಡಿದ್ದು. ಇವಾಗಲೂ ಅಷ್ಟೇ ಅವರು ತುಂಬ ಫ್ರೆಂಡ್ಲಿ ಆಗಿದ್ದಾರೆ ನನ್ನ ಜೊತೆ ವೀಡಿಯೋಗೆಲ್ಲ ಬರೋದಾಗಿರ್ಬೋದು. ಸೊ ನಾನು ಬರಲ್ಲ ಆ ಥರ ಎಲ್ಲ ಅನ್ನಲ್ಲ, ಅವರು ತುಂಬ ಫ್ರೆಂಡ್ಲಿಯಾಗಿ ಎಲ್ಲ ವೀಡಿಯೋಗೂ ಬರ್ತಾರೆ. ಅಪ್ಪುಗೆ ನಾನು ತೋರಿಸ್ತಾ ಇದ್ದೆ, ನೋಡೋ ನಿಮ್ಮಪ್ಪನ ಹೆಸರಿದೆ ಅವ್ರ ಮನೆ ಮುಂದೆ ಅಂದ್ಕೊಂಡು. ಈಗ ಹಳೇ ಕಾಲದಲ್ಲಿ, ಇವಾಗ ಡೂಪ್ಲೆಕ್ಸ್ ಅಂತಾರಲ್ಲ, ಆ ರೀತಿ ಹಳೇ ಕಾಲದಲ್ಲಿ ಮೇಲ್ಗಡೆ ಮನೆ ಇತ್ತು. ಇವ್ರದ್ದು ಮೇಲೆ ಕೆಳಗಡೆ ಡೂಪ್ಲೆಕ್ಸ್ ಮನೆ ಥರನೇ ಇದೆ. ಚೆನ್ನಾಗಿದೆ ಇವ್ರ ಮನೆ. ಹೊರಗಡೆ ಮಾತ್ರ ಆ ಥರ ಕಾಣ್ತಿದೆ, ಒಳಗಡೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ಮಹದೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಬಟ್ ಅಲ್ಲಿ ಏನಂದರೆ ಹುಲಿ ವಾಹನನ ಪ್ರತಿ ವಾರ ಎತ್ತಲ್ವಂತೆ, ದೀಪಾವಳಿ ಹಬ್ಬದ ದಿನ ಮಾತ್ರ ಅದನ್ನು ಎತ್ತೋದು ಅಂತ ಹೇಳಿದ್ರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕೈ ಮುಕ್ಕೊಂಡು ಬಂದ್ವಿ. ನೆಕ್ಸ್ಟ್ ಇಯರು ನೋಡೋಣ ಅಂದ್ಬಿಟ್ಟು. ಇದೆ ಮಹದೇಶ್ವರ ದೇವಸ್ಥಾನ, ಶಿವನ ದೇವಸ್ಥಾನ ಎರಡೂ ಅಂತಾರೆ. ಬಟ್ ಅಲ್ಲಿ ಬೋರ್ಡ್ ಇರೋದು ಮಹದೇಶ್ವರ ದೇವಸ್ಥಾನ ಅಂತ. ಅಲ್ಲೂ ಪ್ರಸಾದನ ಕೊಡ್ತಾಯಿದ್ರು. ನಾವು ಜಾಸ್ತಿ ಇಸ್ಕೊಳ್ಳಿಲ್ಲ, ಸ್ವಲ್ಪ ಇಸ್ಕೊಂಡು ಬಂದ್ಬಿಟ್ವಿ. ಎಸ್ ಗೈಸ್, ಊಟ ಎಲ್ಲ ಮುಗೀತು. ಅದೇ ಅಂಗಡಿ
ಹೋಗು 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 ಹೋಗು.
ಹೋಗ ಹೋಗ. ಊಟ ಎಲ್ಲ ಮುಗಿದು ಸಕ್ಕದಾಗಿ ಮಾಡಿಸಿದ್ರು ಗೈಸ್, ತುಂಬ ಚೆನ್ನಾಗಿತ್ತು ಊಟ. ಸಾಂಬಾರಂತೂ ಅಲ್ಟಿಮೇಟ್ ಆಗಿತ್ತು. ಅದಕ್ಕೆ ನಾವು ಸಾಂಬಾರು ಇಸ್ಕೊಂಡು ಹೋಗ್ತಾ ಇದ್ವಿ.
ಇನ್ನೂ ಮುಗ್ದಿಲ್ಲ, ನಮ್ಮ ಮಾವವ್ರ ಕೆಲಸ ಇನ್ನೂ ಮಾಡ್ತಾನೆ ಇದ್ದಾರೆ. ಇನ್ನೂ ಜನ ಇದ್ದಾರೆ ಅಂತ ನಮಗೆ ಹನಿ ಕೇಕ್ ಕೊಡಿಸ್ತೀನಿ ಅಂದ್ಬಿಟ್ಟು ಒಂದು ಫೇಮಸ್ ಅಂತ ಈ ಹೋಟ್ಲಲ್ಲಿ ಇದು ಬೇಕಲ್ಲಿ ಹನಿ ಕೇಕ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹನಿ ಕೇಕು ಪಫು ಏನೇನೋ ಕೊಡಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ ಅಪ್ಪನ. ಆ್ಯಕ್ಚುಲಿ ಅಪ್ಪು ನೇಮ್ ಅಷ್ಟೇ, ಅದು ನನಗೇನೆ, ಅವ್ರು ಯಾವಾಗಲೂ ನನಗೇನೆ ತರೋದು. ನಮ್ಮ ಮನೇಲಿ ನಾನೇ ಜಾಸ್ತಿ ತಿಂಡಿಗಳನ್ನ ತಿನ್ನೋದು, ಅದಕ್ಕೆ ಅವರು ಕೇಕು ಪಫು ಏನಾದರೂ ತರ್ತಾರೆ ಬರುವಾಗ ಜೊತೆಯಲ್ಲಿ ನನಗೆ ಅಂದ್ಬಿಟ್ಟು. ಈಗ ಅದಕ್ಕೆ ಹನಿ ಕೇಕ್ ಇಲ್ಲಿ ಚೆನ್ನಾಗಿರುತ್ತೆ ತೊಗೊಬರ್ತೀನಿ ಅಂದ್ಬಿಟ್ಟು ಅಲ್ಲಿದೆ ನೋಡಿ ಆ ಬೇಕ್ರಿ ಹೋಗಿದ್ದಾರೆ. ಮುದೇ ಅದವ್ರು ನೋಡಿ ಅಲ್ಲಿ ಒಂದು ಅಜ್ಜಿ ಇದ್ದಾರೆ, ಚೆನ್ನಾಗಿ ಮಾತಾಡಿಸ್ತಾರೆ ಅಜ್ಜಿ ನಮ್ಮನ್ನ, ಅದಕ್ಕೆ ಅಲ್ಲಿ ಮಾತಾಡ್ಕೊಂಡು ನಿಂತಿದ್ದಾರೆ. ಓಪನ್ ಮಾಡಬೇಕಾ? ತೆಗೀರಿಯಪ್ಪ,
ಕೊಡು ಅಲ್ಲಿ ಕೊಡು.
ಕೊಡೋ. ನೈಸ್ ಬಂತು ನೋಡಿ. ಏನು ತಂದಿದ್ದೀರಪ್ಪ? ಪಫ್ ಎಲ್ಲ ತಂದಿದ್ದೀರಾ?
ಹನಿ ಕೇಕು, ತರಕಾರಿ ಪಪ್ಸು ಮೂರು.
ಹಾಂ, ಸೋಮವಾರ ತಿನ್ನಲ್ಲ ಅಂತ.
ಒಂದು ಚಾಕ್ಲೇಟ್ ತೊಗೊಂಡು ನೀನು ಎತ್ಕೊಂಬಿಡೋದು ಅಲ್ಲೇ ಹಾಕಿದೆ.
ಸರಿ ಆಯ್ತು, ಬನ್ನಿ ಬೇಗ ನಾಳೆ.
ಅದೇ ಮದ ಮತ್ತೆ ಹತ್ತು ಹನ್ನೊಂದು ಗಂಟೆ ಆಯ್ತು ಬರ್ತೀನಿ.
ಹಾಂ ಸರಿ ಆಯ್ತು. ಹ್ಞೂ
ಉತ್ಸವ ಮುಗಿಯೋದು ಹತ್ತು ಗಂಟೆ ಆಯ್ತು ರಾತ್ರಿ.
ಹ್ಞೂ ಇವತ್ತೇನಾ ಉತ್ಸವ?
ಹ್ಞೂ, ನೈಟು ಹತ್ತು
ಓಕೆ ಓಕೆ, ಸರಿ ಆಯಿತು, ಮುಗಿಸ್ಕೊ ಬನ್ನಿ.
ಹಾಂ ನೋಡಿ, ಇದೇನೇ ಹೇಳೋದು ನಾನು.
ಮೈಸೂರಿಗೆ ರೀಚ್ ಆದಮೇಲೆ ಇದೊಂದು ವಿಡಿಯೋ ಪ್ರಮೋಷನ್ ಆಗಿತ್ತು. ಸೊ ಪ್ರಮೋದ ಟ್ರೈ ಮಾಡೋಣ. ನಾನು ಒಂದು ಸಲ ಲಾಸ್ಟ್ ವಿಡಿಯೋದಲ್ಲಿ, ಅದ್ರ ಲಾಸ್ಟ್ ವಿಡಿಯೋದಲ್ಲೇ ಮಾಡಿದ್ದೆ ನಾನು ಇದನ್ನು ಡಿಶ್ನ. ಸೊ ಪ್ರಮೋದ್ ಅವರು ನೋಡೋಣ ಇಲ್ಲಿ ಕ್ಯಾರೆಟ್ ಅಲ್ವಾ ಎಕ್ಸ್ಟ್ರಾ ಹಾಕ್ತಿದ್ದಾರೆ, ಟ್ರೈ ಮಾಡೋಣ ಅಂತ ಬಂದರು. ಒನ್ ಫಿಫ್ಟಿ ರುಪೀಸ್ ಇದಕ್ಕೆ. ಚೆನ್ನಾಗಿತ್ತು ಗೈಸ್, ಟೇಸ್ಟ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು ನಮಗೆ. ಇದನ್ನು ತಿನ್ಕೊಂಡು ನಾವು ಮನೆ ಕಡೆ ಹೊರಡ್ತೀವಿ. ಆ್ಯಂಡ್ ನಾನು ತುಂಬ ಕಡೆ ಫುಡ್ಗಳನ್ನ ಟ್ರೈ ಮಾಡ್ತಿರ್ತೀನಿ ಅಲ್ವಾ, ಸೊ ಅದಕ್ಕೆ ನಾನು ಪಿ ಬಿ ಹೀಟಿಂಗ್ ಲವರ್ ಅಂತ ಒಂದು ಅಕೌಂಟ್ನ ಓಪನ್ ಮಾಡಿದ್ದೀನಿ. ಸೊ ಅದರಲ್ಲಿ ನಾನು ಎಲ್ಲ ಕಡೆ ಟ್ರೈ ಮಾಡ್ತೀನಲ್ಲ, ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಇನ್ಮೇಲೆ. ಎಸ್ ಗೈಸ್, ಮನೆಗೆ ಬಂದ್ವಿ. ಆ್ಯಂಡ್ ನಾನು ವಿಶಾಲಲ್ಲಿ ಒಂದಷ್ಟು ಟಾಪ್ಸ್ ಎಲ್ಲ ತೊಗೊಂಬಂದಿದ್ದೆ. ಆ್ಯಂಡ್ ಶಾರ್ಟ್ಸ್ ಕೂಡ ಮನೆ ಹತ್ರ ಹಾಕೊಳ್ಳೋಕ್ಕೆ ಆಲ್ಮೋಸ್ಟ್ ಎಲ್ಲ ಟೈಟ್ ಆಗೋಗಿತ್ತು, ಅದಕ್ಕೆ ಅದನ್ನು ಶಾರ್ಟ್ಸ್ನ ಕೂಡ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಟೀ ಶರ್ಟ್ನ ವಿಶಾಲಲ್ಲಿ ನಿನ್ನೆ ಟೆಂಪಲಿಂದ ಆನ್ the way ಬರುವಾಗ ನಾನು ಶಾಪಿಂಗ್ ಮಾಡಿದ್ದು. ಆ್ಯಂಡ್ ಇಲ್ಲೇ ಇದೆ ನೋಡಿ ಶಾಪಿಂಗ್ ಮಾಡಿದ್ದು ಅಲ್ಲಿ ವಿಶಾಲಲ್ಲಿ. ಸೊ ಒಂದಿಷ್ಟು ತೊಗೊಂಡ್ವಿ ಗೈಸ್, ಅಷ್ಟಕ್ಕೆ ತ್ರೀ ತೌಸಂಡ್ ಟೂ ಹಂಡ್ರೆಡಾ three thousand two hundred something ಆಗೋಯ್ತು. ಅಪ್ಪನೂ ತೆಗೆಸ್ಕೊಂಡ, ಗೊಂಬೆ ತೊಗೊಂಡ್ಲು, ಚೆನ್ನಾಗಲ್ಲ. ನಾನು ನೋಡಿ ಆನ್ಲೈನಲ್ಲಿ ಶಾರ್ಟ್ಸ್ ತರಿಸಿದ್ದು ಚೆನ್ನಾಗಿದೆ, worth guys. Two seventy five ರುಪೀಸ್ಗೆ ಮೂರು ಬಂತು, ಮಂದ ಇದೆ.
ಡೈಲಿ ವೇರ್ಗೆ ಮನೆ ಹತ್ರ ಸಾಕು ಅಂದ್ಬಿಟ್ಟು ಅಷ್ಟು ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಟೀ ಶರ್ಟ್ಗಳು ಒಂದು ಮೂರು ವಿಶಾಲಲ್ಲಿ ತೊಗೊಂಡಿದ್ದೀನಿ. ಇನ್ನೊಂದಷ್ಟು ಕೂಪನ್ ಬಂದಿದೆ. ಒಂದೂವರೆ ಸಾವಿರಕ್ಕೆ ಶಾಪಿಂಗ್ ಮಾಡಿದ್ರೆ ಐನೂರು ರೂಪಾಯಿ ಕೂಪನ್ ಇತ್ತು. ಸೊ ನಾವು ತ್ರೀ ತೌಸಂಡ್ ಶಾಪಿಂಗ್ ಮಾಡಿರೋದ್ರಿಂದ ತೌಸಂಡ್ ರುಪೀಸ್ ಏನೋ ಕೂಪನ್ ಬಂದಿದೆ. ಸೊ ಹೋಗ್ಬಿಟ್ಟು ಅದನ್ನು ರಿಡಮ್ ಮಾಡ್ಕೋಬೇಕಿಲ್ಲ, ಮೈಸೂರಲ್ಲಿ ರಿಡಮ್ ಮಾಡ್ಕೋತೀವಿ ನಾವು. ನಾವು ತಂದಿದ್ದು ಎಲ್ಲಿ? ಮದ್ದೂರಲ್ಲಿ, ಮದ್ದೂರಲ್ಲಿ ತೊಗೊಂಡಿದ್ದು. ಹ್ಞೂ ಒಮ್ಮೆ ಅದೇ ಅಯ್ಯೋ ಅರ್ಧ ಹಾಕ್ಬಿಟ್ನಲ್ರಿ ವಿಣ್ಣೆ ಚೆನ್ನಾಗಾಟ. ನೀವು ನಡಿ ಈಚೆಗೆ ನಡಿ. ಗೊಂಬೆ ನೋಡಿ ವಿಶಾಲಲ್ಲಿ ಒಂದು ಟಾಯ್ ಈ ತೂಕವಾಗೈತೆ ಮಮ್ಮಿ. ಟಾಯ್ ತೊಗೊಂಬಂದ್ಲು, ಅದರಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ಗೊತ್ತಾ ಇದು.
ಒಮ್ಮೆ ಎಷ್ಟು ಚೆನ್ನಾಗಿದೆ ಟಾಯ್.
ಗೊಂಬೆ ಎಲ್ಲ ನೀವು ಫ್ರಾಕ್ ತೋರಿಸು, ಅಲ್ಲಿ ಬೀಳ್ಸ್ಕೊಂಡು ಬಿಡ್ತಿದ್ಯಾ ಅಷ್ಟೊಂದು ನೀನು. ಎಲ್ಲ ಫ್ರಾಕ್ ಎಷ್ಟು ಚೆನ್ನಾಗಿದೆ ಅದು.
ಇಲ್ಲಿ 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 ಹಿಂಗೆ ಹಿಡ್ಕೊಳ್ಳಿ.
ಒನ್ ಸಿಕ್ಸ್ಟಿ ರುಪೀಸ್ದು ಕೆ ಆರ್ ನಗರದಲ್ಲಿ ತಂದಲ್ಲ, ಅದು ಚೆನ್ನಾಗಿದೆ. ಗೈಸ್, ವೀಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಏನಕ್ಕೆ ಅಂದರೆ ಗೊಂಬೆ ಹೊಸ್ಲು ದಾಟಿ ತುಂಬ ದಿನ ಆಯಿತು, ಹೊಸ್ಲು ಪೂಜೆನೇ ಮಾಡೋಕ್ಕಾಗಿಲ್ಲ. ಅಲ್ಲಿ ಭಾಗ್ಯ ಆಂಟಿನೂ ಹೇಳ್ತಾಯಿದ್ರು, ಪ್ರಮೋದ್ ಅವರ ಚಿಕ್ಕಮ್ಮನು, ಸಣ್ಣ ಇದ್ದಾಳಲ್ಲ ಬೇಗ ಬೇಗ ಮಾಡಿಬಿಟ್ಟಿದ್ದಾಳೆ ಅಲ್ಲ ಅಂತ. ಅಂಬೆಗಾಲು ಅಷ್ಟೇ, ಅವಳು ಏಳು ತಿಂಗಳಿಗೆಲ್ಲ ಅಂಬೆಗಾಲು ಇಟ್ಲು, ತುಂಬ ಫಾಸ್ಟಾಗಿ ಮಾಡ್ತಿದ್ದಾಳೆ ಅವಳೆಲ್ಲ. ಅದ್ರದ್ದು ಪೂಜೆನೇ ಮಾಡೋಕ್ಕಾಗಿಲ್ಲ, ಟೈಮು ಸಿಕ್ಕಿಲ್ಲ ನಮಗೆ, ಪ್ಯಾಕಿಂಗು ಅದು ಇದು ಬಿಸ್ನೆಸ್ಸು ಅಂದ್ಕೊಂಡು. ಅದಕ್ಕೋಸ್ಕರ ನಾಳೆ ಅದನ್ನು ಪೂಜೆ ಮಾಡ್ತೀವಿ, ಅದನ್ನು ತೋರಿಸಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಮ್ಮ ಗೊಂಬೆ ಯಾವಾಗಲೂ ಗೈಸ್ ಕಿತಾಪತಿ ಮಾಡ್ತಾ ಇರ್ತಾಳೆ, ಹೋಗಿ ನಿಂತ್ಕೊಂಡ್ಬಿಡ್ತಾಳೆ. ಇವಾಗಂತೂ ವಿತೌಟ್ ಎನಿ ಹೆಲ್ಪು, ಕುರ್ಚಿ ಸೋಫಾ ಏನು ಹೆಲ್ಪ್ ಇಲ್ಲದೆ ತನಗೆ ತಾನೇ ಎದ್ದು ನಿಂತ್ಕೊತಾ ಇದ್ದಾಳೆ ಅವಳು. ಸೊ ನನಗಂತೂ ಏನು ಸೋ ಫಾಸ್ಟ್ ಅಂತ ಅನಿಸುತ್ತೆ ಅವಳು. ನಿಂತ್ಕೊಂಡು ಏನಾದ್ರು ಕಿತಾಪತಿ ಮಾಡಿ ಬರ್ತಾ ಇರ್ತಾಳೆ. ಒಂದ್ಸಲ ಅಂತೂ ಖಾರ ಪುಡಿನೇ ಚೆಲ್ಬಿಟ್ಟು ಆರಾಮಾಗಿ ನಿಂತಿದ್ಲು. ನಾವು ಕೂಗಿದ್ರು ಅವಳು ಕೇಳಿಸ್ದೇ ಇರೋಳ ಥರ ಆ್ಯಕ್ಟ್ ಮಾಡ್ತಾಯಿದ್ಲು. ಆಮೇಲೆ ನಾನು ಪ್ರಮೋದ್ ಅವ್ರಿಗೆ ಅವಳು ನೋಡಿ ಏನು ಮಾಡ್ತಾ ಇದ್ದಾಳೆ, ಸೌಂಡೇ ಮಾಡ್ತಾ ಇಲ್ಲ ಅಂತ ನೋಡಿದ್ರೆ ಖಾರ ಪುಡಿ ಚೆಲ್ಕೊಂಡು ಆಟ ಆಡ್ತಿದ್ಲು. ಸದ್ಯ ಕಣ್ಗೇನು ಹೋಗಿರಲಿಲ್ಲ, ಮೈ ಮೇಲೆ ಚೆಲ್ಕೊಂಡು ಆಟ ಆಡ್ತಿದ್ಲು. ಅಷ್ಟು ಈಸಿಯಾಗಿ ಅವಳು ಕಣ್ಣೆಲ್ಲ ಮುಟ್ಕೊಳ್ಳಲ್ಲ. ಆ್ಯಂಡ್ ಗೊಂಬೆಗೆ ಹೊಸ್ಲು ಪೂಜೆ ಮಾಡಲಿಕ್ಕೆ ಅಂದ್ಬಿಟ್ಟು ಇವತ್ತು ಟೈಮ್ ಕೂಡ ಬಂದಿದೆ, ಎಲ್ಲನೂ ತೊಗೊಂಡು ಸಿಟಿಯಿಂದ ಮನೆಗೆ ಬಂದ್ವಿ. ಎಸ್ ಗೈಸ್, ಗೊಂಬೆ ಹೊಸ್ಲು ದಾಟಿರೋ ಪೂಜೆ ಅವತ್ತೇ ಮಾಡಬೇಕಂತ ನಮ್ಮ ಮಮ್ಮಿ ಹೇಳ್ತಾಯಿದ್ರು, ಬಟ್ ನಮಗೆ ಟೈಮ್ ಇಲ್ಲದೆ ಇರೋ ಕಾರಣ ಸೊ ಇವತ್ತು ಮಾಡ್ತಾಯಿದ್ದೀವಿ ಇವತ್ತು ಮಾಡ್ತಾಯಿದ್ದೀವಿ ಅಲ್ವಾ. ಗೊಂಬೆ ಫೇವ್ರೇಟ್ ಜ್ಯುವೆಲರಿ ಗೈಸ್ ಅದು, ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ ಅದನ್ನು ನಾನು ಹಾಕ್ಕೊಂಡ್ರೆ. ಅದಕ್ಕೆ ಅವಳಿಗೆ ಹಾಕ್ಬಿಟ್ಟಿದ್ದೀವಿ ಇವತ್ತು. ಅವಳದು ಪ್ರಮೋಷನ್ದು ಡ್ರೆಸ್ ಇತ್ತು, ಅದನ್ನು ವೇರ್ ಮಾಡಿದ್ದೀವಿ. ಈಗ ನಮ್ಮ ಮಮ್ಮಿನೂ ಬಂದಿದ್ದಾರೆ, ತಿಂಡಿ ಮತ್ತು ಆಯಿಲ್ ತಲೆಗೆ ಹಾಕೊಳ್ಳೋದು ಏನು ಹಾಕ್ತೀರಾ ಏನು ಹಾಕ್ತೀರಾ ಅಂತಿದ್ರಲ್ಲ. ಸೊ ನಾವು ಮನೇಲೇ ಬಿಡಿಸಿರುವಂಥ ಆಯಿಲ್ನೇ ನಾವು ಯೂಸ್ ಮಾಡೋದು. ಸೊ ಅದನ್ನು ಎರಡು ಬಾಟಲ್ ತಂದಿದ್ದಾರೆ, ತೋರಿಸ್ತೀನಿ ಆಮೇಲೆ. ಏ ಹಂಗೆ ಹೇಳ್ಕೊಬಾರ್ದು ರೀ, ಹೆಂಗೆ ಹೇಳ್ಕೊತಾವಳು ನೋಡು,
ಒಮ್ಮೆ ಅದೊಂದು ಹಾಕೊಂಡಿದ್ಯಾ?
ಅಲ್ಲಿ ನೋಡು, ಅಲ್ಲಿ
ಇಲ್ಲ ನೋಡ್ತಿ ಟೀಕೆ ಇಷ್ಟೊತ್ತು ಹಾಕೊಂಡ್ಬಿಟ್ಟಿದ್ಯಾ ಬಿಡು.
ಹೆಂಗೆ ಹೇಳ್ಕೊತಾಳೆ ನೋಡು.
ಅದಷ್ಟೇ ಉದ್ದ ಅವಳಿಗಿರೋದು. ಹೋಗೋಣ ಇವಾಗ ಹೊಸ್ಲು ಪೂಜೆ ಮಾಡೋಕ್ಕೆ.
ಬಿಡಾಯ್ತು.
ಇದು ಗೊಂಬೆಗೆ ಡ್ರೆಸ್ ಕಳಿಸಿರೋದು, ತುಂಬ ಕ್ಯೂಟಾಗಿದೆ. ಬನ್ನಿ ಹೊರಡೋಣ. ಮಮ್ಮಿ ಬನ್ನಿ ಮಮ್ಮಿ. ಗೈಸ್, ಹೊಸ್ಲು ಪೂಜೆಗೆ ನೋಡಿ ಸ್ವೀಟು ಮರ್ತ್ಕೊಂಬಂದ್ಬಿಟ್ಟಿದ್ವಿ, ಆರ್ಡ್ರ್ ಮಾಡಿದ್ವಿ. ಆ್ಯಂಡ್ ಕೊಬ್ಬರಿ ಸಕ್ಕರೆ ಮಾಡಲೇಬೇಕಂತ ಇದಕ್ಕೆ, ಸೊ ಮಾಡಿದ್ದೀವಿ. ಇಲ್ಲೆಲ್ಲ ಅಡಿಕೆ ಈ ಹೊಸ್ಲಲ್ಲೇ ಅವಳು ದಾಟಿದ್ದು. ಸೊ ಯಾವ ಹೊಸ್ಲು ಅಂದರೆ ನಮ್ಮ ಇದ್ರದ್ದು ಬಿಸ್ನೆಸ್ ರೂಮ್ ಒಳಗಡೆನೆ. ಅದು ಲಕ್ಷ್ಮಿ, ಇವಳು ಲಕ್ಷ್ಮಿ ಶುಕ್ರವಾರನೇ ದಾಟಿದ್ದು ಇವಳು. ಪೂಜೆ ನೋಡೋ ಇವತ್ತು ಮಾಡ್ತಿದ್ವಿ. ಹೊಸ್ಲು ಕ್ಲೀನ್ ಮಾಡ್ಕೋತಾ ಇದ್ದೀವಿ ಗೈಸ್. ಇನ್ನೊಂದು ಸಲ ದಾಟಿಸ್ಬೇಕಾ?
ಅವಳ ಒಳ ಕುಣಿಸಿ ಪೂಜೆ ಮಾಡೋದು.
ಹ್ಞೂ, ವೀಡಿಯೋಗೆ ಬೇಕಲ್ಲ ಅವಳು ಬರೋದು,
ಏನು
ಅವಳು ಬರೋದು ವೀಡಿಯೋಗೆ ಬೇಕಲ್ವಾ?
ಲಾಸ್ಟ?
ರೀಲ್ಸಿಗೆ ಬೇಕು, ಇದಕ್ಕೇನು ಬೇಡ ಅಂದರೂ ಪರವಾಗಿಲ್ಲ. ಇವಳು ತುಂಬ ಫಾಸ್ಟಾಗಿ ಮಾಡ್ತಾವಳೆ ಅಲ್ಲ ಅಪ್ಪು, ನಿಧಾನ. ನಮ್ಮ ಮನೆಯಲ್ಲಿ ಏನೇ ಮಾಡ್ತೀವಿ ಅಂದ್ರೂ ಪೂಜೆ ವಿಚಾರದಲ್ಲಾಗಿರ್ಬೋದು, ಏನೇ ವಿಚಾರದಲ್ಲಾಗಿದ್ರೂ ಸ್ವಲ್ಪ ಚೆನ್ನಾಗಿ ನೀಟಾಗಿ ಮಾಡ್ತೀವಿ ನಾವು. ಸೊ ಏನೋ ಹೊಸ್ಲು ದಾಟಿದ್ಲು ಬೇಕಾಬಿಟ್ಟಿ ಪೂಜೆ ಮಾಡಬೇಕು ಅನ್ನೋ ರೀತಿ ನಾವು ಯಾವ ಪೂಜೆನೂ ಮಾಡಲ್ಲ. ಸೊ ನಾವು ಏನೇ ಮಾಡಿದ್ರೂ ಇದೇ ರೀತಿ ನೀಟಾಗಿ ನಾವೊಂದು ನಮಗೂ ಖುಷಿಯಾಗಬೇಕು, ಅದು ಒಂದು ಮೆಮೊರೇಬಲ್ ಡೇ ಆಗಿರಬೇಕು. ಅದೇ ರೀತಿ ನಮ್ಮ ಮನೇಲಿ ನಾವು ಯಾವುದೇ ಪೂಜೆ ಆದರೂ ಮಾಡೋದು. ಸೊ ನೋಡಿ, ಈ ಪೂಜೆನ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂದರೆ ಏನೋ ಒಂದು ಗ್ರ್ಯಾಂಡಾಗಿ ಒಂದು ಏನೋ ಮಾಡ್ತಾಯಿದ್ದೀವಿ ಅನ್ನೋ ಲೆವೆಲ್ಗೆ ಪೂಜೆನ ಮಾಡ್ತಾಯಿದ್ದೀವಿ. ಅದಕ್ಕಿಷ್ಟೆಲ್ಲ ಹಿಂದಿನ ದಿನವೇ ಹೋಗಿ ಎಲ್ಲ ತೊಗೊಂಡು ಬಂದು ಸ್ವೀಟು ಎಲ್ಲನೂ ರೆಡಿ ಮಾಡಿ ಮಾಡ್ತೀವಲ್ಲ, ಅದು ಮೆಮೊರೇಬಲ್ ಆಗಿರಬೇಕು. ಕೆಲವೊಬ್ಬೊಬ್ರು ಹೆಂಗೆ ಮಾಡ್ತಾರೆ ಅಂದರೆ ಏನೋ ದಾಟಿದ್ರು ಪೂಜೆ ಮಾಡಬೇಕು ಅನ್ನೋ ಥರ ಮಾಡ್ತಾರೆ. ಸೊ ಯಾವುದೇ ಆದರೂ ಅಷ್ಟೇ ಖುಷಿಯಿಂದ ಪ್ರೀತಿಯಿಂದ ನೀಟಾಗೆ ಮಾಡಬೇಕು ಅಂತ ಹೇಳ್ತೀನಿ ನಾನು. ಸೊ ನಮ್ಮನೆ ಅಂತೂ ಪ್ರಮೋದ್ ಅವ್ರು ಯಾವ ಪೂಜೆ ಆದ್ರೂ ಇಷ್ಟು ಕ್ಲೀನಾಗಿಯೇ ಮಾಡೋದು. ಹೊಸ್ಲು ದಾಟಿದಾಗ ಮಕ್ಕಳು ಮೇಯ್ನಾಗಿ ನಮ್ಮ ಕಡೆ ಕೊಬ್ಬರಿ ಸಕ್ಕರೆ ಅಂತೂ ಮಾಡಲೇಬೇಕು. ಅದಕ್ಕೆ ಅದನ್ನು ಮೇಯ್ನಾಗಿ ಅದನ್ನು ಮಾಡಿ ಇಟ್ಟಿದ್ದೀವಿ. ಸೊ ಕುಂಕುಮಕ್ಕೆ ಎಲ್ಲರನ್ನೂ ಕರೆಯೋಣ ಅಂತ ಅಂದ್ಕೊಂಡು ಬೇಡ ಗೊಂಬೆನೇ ಕರ್ಕೊಂಡೋಗಿ ಎಲ್ಲರ ಮನೆಗೂ ಕೊಡ್ಸೋಣ ಅಂದ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಆದಮೇಲೆ ಗೊಂಬೆ ಕರ್ಕೊಂಡು ಪಕ್ಕದ ಮನೆಯವ್ರಿಗೆ ಎದುರುಗಡೆ ಮನೆ ಎಲ್ಲ ನಾವು ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು. ಇನ್ನೊಂದು ಏನಂದರೆ ಅವಳು ಬೇಕು ಬಾಕಿ ಟೈಮಲ್ಲೆಲ್ಲ ಗುಡು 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 ಓಡೋಗ್ತಾಳೆ ಹೊಸ್ಲು ದಾಟ್ಕೊಂಡು. ಸೊ ಇವತ್ತು ಹೊಸ್ಲು ದಾಟು ಅಂದರೆ ಅವಳು ದಾಟ್ತಾನೆ ಇಲ್ಲ. ಏನಕ್ಕೆ ರೀಸನ್ ಅಂತ ಹೇಳಿದ್ರೆ ಅವಳಿಗೆ ಹೂವು, ರಂಗೋಲೆ, ಕುಂಕುಮ ಇದೆಲ್ಲದ್ರ ಜೊತೆ ಸಿಕ್ಕಾಪಟ್ಟೆ ಆಟಾಡ್ತಾಳೆ. ಎವ್ರಿ ಡೇ ನಮ್ಮ ಮನೇಲಿ ದೇವ್ರ ಮನೆಯಲ್ಲಿ ಒಂಚೂರು ಕುಂಕುಮ ಬಿಡಲ್ಲ, ಒಂಚೂರು ರಂಗೋಲಿ ಬಿಡಲ್ಲ, ಹೂವು ಬಿಡಲ್ಲ, ಎಲ್ಲನೂ ಅಳಿಸ್ಕೊಂಡು ಎಲ್ಲ ಕಿತ್ತಾಕೊಂಡು ಆಟ ಆಡ್ತಾ ಇರ್ತಾಳೆ. ಎಲ್ಲ ಮಕ್ಕಳು ಹಾಗೇನೆ.
ಹೊಸ್ಲು ಮೇಲೆ ಕುಂಕುಮ ಬಿಡಲ್ಲ, ನಮ್ಮ ಹಣೆ ಮೇಲೆ ಕುಂಕುಮ ಬಿಡಲ್ಲ, ನಮ್ಮ ಹಣೆ ಮೇಲೆ ಸ್ಟಿಕ್ಕರ್ ಬಿಡಲ್ಲ. ಸೊ ಅದೇ ರೀತಿ ಇವಳು ಆಟ ಆಡ್ಕೊಂಡು ಕುತ್ಕೊಂಡ್ಬಿಟ್ಲು. ನಾವು ತುಂಬ ಹೊತ್ತು ಟ್ರೈ ಮಾಡಿದ್ವಿ. ಸೊ ಅವಳನ್ನ ದಾಟ್ಸೋಕ್ಕೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಆಟ ಆಡಿಸ್ಬಿಟ್ಲು ಹೊಸ್ಲು ದಾಟೋಕ್ಕೇ ಅವಳು. ಆಮೇಲೆ ಕೀ ಏನೋ ಇಟ್ಟ ಮೇಲೆ ದಾಟ್ಕೊಂಡು ಹೊರಗಡೆ ಬಂದಳು. ಸೊ ಈ ರೀತಿ ಇತ್ತು ಗೊಂಬೆ ಹೊಸ್ಲು ದಾಟೋ ಪೂಜೆ. ಸೊ ನಿಮ್ಮ ಮನೇಲೂ ಇದೇ ರೀತಿ ಮಾಡಿ ಮೆಮೊರೇಬಲಾಗಿ ಕ್ರಿಯೇಟ್ ಮಾಡಿ. ಸೊ ಯಾವಾಗಲೂ ಈ ಟೈಮ್ ಬರಲ್ಲ, ಒಳ್ಳೆ ಟೈಮು ಬಂದಾಗ ಈ ರೀತಿ ಖುಷಿಯಿಂದ ಸೆಲೆಬ್ರೇಟ್ ಮಾಡಿಬಿಡ್ಬೇಕು. ಎಸ್, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Love you all, bye.